All students, good morning. Okay, so ಇವತ್ತು ನಾವು ಆ ಕ್ವಿಜ್ ಕಾರ್ಯಕ್ರಮವನ್ನು ಮಾಡೋಣ ಸಮಾಜಶಾಸ್ತ್ರದ ವಿಷಯವನ್ನ ಕುರಿತು. ಸೊ ಜೀವನದಲ್ಲಿ ಯಾವತ್ತು ಆ ವಿದ್ಯಾರ್ಥಿಗಳಿಗೆ ನಾನು ಒಂದು ಮೋಟಿವೇಶನ್ ವರ್ಡ್ಸ್ ಏನ್ ಹೇಳ್ತೀನಿ ಅಂತಂದ್ರೆ, ನಾವು ಯಾವತ್ತೂ ಜೀವನದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನ ಯಾವತ್ತೂ ಹಿಂದಿಡಬಾರದು. ಯಾಕೆ ಹಿಂದಿಡಬಾರದಂತಂದ್ರೆ, ಯಾರಿಗೆ ಗೊತ್ತು, ನಾವು ಮುಂದಿಟ್ಟ ಹೆಜ್ಜೆಯೇ ನಮ್ಮ ಇತಿಹಾಸವನ್ನ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಅದಕ್ಕೆ ಯಾವತ್ತೂ ಜೀವನದಲ್ಲಿ ನಾವು ಏನಾದ್ರೂ ಒಂದು ಕೆಲಸ ಮಾಡ್ಲಿಕ್ಕೆ ಹೊರಟಾಗ, ನಾವು ಆ ಕೆಲಸ ಮಾಡಕ್ ಮುಂದೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಯಾವೇ ಅಡೆತಡೆಗಳು ಬಂದರೂ ಧೈರ್ಯದಿಂದ ಎದುರಿಸಿ, ಸೊ ಆ ಗುರಿ ಮುಟ್ಟುವರೆಗೂ ನಿಮ್ಮ ಹೆಜ್ಜೆಯನ್ನ ನೀವು ಹಿಂದಿಡಬೇಡಿ ಅಂತ ಹೇಳುತ್ತಾ, ಸೊ ಇವತ್ತು ಕ್ವಿಜ್ ಕಾರ್ಯಕ್ರಮವನ್ನು ಮಾಡೋಣ. ನಾಲ್ಕು ತಂಡಗಳಿವೆ. ಸೊ ಯಾರು ಗೆದ್ದಿತ್ರಿ ಅವರಿಗೆ ನಮ್ಮ ಕಡೆಯಿಂದ ಒಂದು ಪೆನ್. ತಂಡದವರಿಗೆ ಮೊದಲನೇ ಪ್ರಶ್ನೆ ಬರ್ತಾ ಇದೆ. ನಿಮ್ಮ ಪ್ರಶ್ನೆ ಹೀಗಿದೆ: ಡೆಮೋಗ್ರಫಿ ಎಂಬ ಪದದ ಉತ್ಪತ್ತಿಯನ್ನ ತಿಳಿಸಿ. ಹರ್ಬರ್ಟ್ ಸ್ಪೆನ್ಸರ್ ತಂಡದವರಿಗೆ ನಿಮ್ಮ ಪ್ರಶ್ನೆ ಹೀಗಿದೆ: ಲಿಂಗಾನುಪಾತದಲ್ಲಿ ವಿಪರೀತ ಅಸಮತೋಲನ ಹೊಂದಿರುವ ಕರ್ನಾಟಕದ ಯಾವುದಾದರೂ ಒಂದು ಜಿಲ್ಲೆಯನ್ನು ತಿಳಿಸಿ.
ಮಂಡ್ಯ ಮತ್ತು ಬೆಳಗಾವಿ.
ರೈಟ್ ಆನ್ಸರ್, ಮಂಡ್ಯ ಮತ್ತು. ನಿಮ್ಮ ಪ್ರಶ್ನೆ ಹೀಗಿದೆ: ಪಕ್ಕಾ ಆಹಾರ ಎಂದರೆ ಏನು?
ಹಾಲು ಮತ್ತು ತುಪ್ಪದಿಂದ ತಯಾರಿಸಿದ ಪಕ್ಕಾರ.
ರೈಟ್ ಆನ್ಸರ್. ತಂಡದವರಿಗೆ ನಿಮ್ಮ ಪ್ರಶ್ನೆ ಹೀಗಿದೆ: ಪರಿಶಿಷ್ಟ ಜಾತಿ ಎಂಬ ಪದವನ್ನು ಪರಿಚಯಿಸಿದವರು ಯಾರು?
Simon Commission.
Right answer. ಎರಡನೇ ಸುತ್ತಿನ ಮೊದಲನೇ ಪ್ರಶ್ನೆ ಅಗಸ್ಟ್ ಕೋಮ್ಟ್ ತಂಡದವರಿಗೆ. ನಿಮ್ಮ ಪ್ರಶ್ನೆ ಹೀಗಿದೆ: ಲಿಜಿತ್ನ ಕೇಂದ್ರ ಕಚೇರಿ ಎಲ್ಲಿದೆ?
ಮುಂಬೈಯಲ್ಲಿದೆ.
ರೈಟ್ ಆನ್ಸರ್. ಸರ್ ತಂಡದವರಿಗೆ ನಿಮ್ಮ ಪ್ರಶ್ನೆ ಹೀಗಿದೆ: ತರವಾಡು ಎಂದರೆ ಏನು?
ಕೇರಳದ ನಾಡಗರ ಮಾತೃಪ್ರಧಾನದ
ರೈಟ್ ಆನ್ಸರ್. ಕೇರಳ ಪ್ರಶ್ನೆ ಹೀಗಿದೆ: ಭಾರತೀಯ ಗ್ರಾಮಗಳನ್ನ ಪುಟ್ಟ ಗಣರಾಜ್ಯಗಳು ಎಂದು ಕರೆದವರು ಯಾರು? The right answer, Charles Metcalfe. Weber ತಂಡದವರಿಗೆ ವರ್ಲ್ಡ್ ವೈಡ್ ವೆಬ್ ಅನ್ನು ಕಂಡು ಹಿಡಿದವರು ಯಾರು?
ವರ್ಲ್ಡ್ ವೆಬ್ ವರ್ಲ್ಡ್ ಕಂಡುಹಿಡಿದವರು Tim Berners Lee.
Right answer, Tim Berners. ನಿಮ್ಮ ಪ್ರಶ್ನೆ ಹೀಗಿದೆ: ಭಾರತದ ಪ್ರಥಮ ವಾರ್ತಾಪತ್ರಿಕೆ ಯಾವುದು?
ಸಂವಾದ ಕೌಮುದಿ.
ರೈಟ್ ಆನ್ಸರ್, ಸಂವಾದ ಕೌಮುದಿ. ಸಮಾಜವನ್ನು ಸ್ಥಾಪಿಸಿದವರು ಯಾರು?
ಜ್ಯೋತಿರಾವ್ ಫುಲೆ.
ಯಾರೇ? ಜ್ಯೋತಿರಾವ್ ಫುಲೆ. ರೈಟ್. ಪ್ರಶ್ನೆ ಕಾರ್ಲ್ ಮಾರ್ಕ್ಸ್ ತಂಡದವರಿಗೆ. ನಿಮ್ಮ ಪ್ರಶ್ನೆ ಹೀಗಿದೆ: ಆಧುನೀಕರಣ ಎಂಬ ಪದವನ್ನ ಪರಿಚಯ ಭಾರತ ಸರ್ಕಾರ ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ ಒಂದನ್ನ ಹೆಸರಿಸಿ.
The right answer Kaka X paper ತಂಡದವರಿಗೆ. ನಿಮ್ಮ ಪ್ರಶ್ನೆ ಹೀಗಿದೆ: ಕರ್ತ ಎಂದರೆ ಯಾರು?
ಅವಿಭಕ್ತ ಕುಟುಂಬದ ಯಜಮಾನ.
ಓಕೆ, ಅವಿಭಕ್ತ ಕುಟುಂಬದ ಯಜಮಾನನಿಗೆ ಕಿರಿಕರೆ. ನಿಮ್ಮ ಪ್ರಶ್ನೆ ಹೀಗಿದೆ: ರೂರಲ್ ಸೋಷಿಯಾಲಜಿ ಇನ್ ಇಂಡಿಯಾ ಎಂಬ ಗ್ರಂಥವನ್ನ ಬರೆದವರು ಯಾರು? Right answer A R Desai. ನಿಮ್ಮ ಪ್ರಶ್ನೆ ಹೀಗಿದೆ: ಟಿ ಆರ್ ಪಿ ಯನ್ನು ವಿಸ್ತರಿಸಿ.
Television rating point Doordarshan
ನಿಮ್ಮ ಪ್ರಶ್ನೆ ಹೀಗಿದೆ: ಜಾತಿ ಪದ್ಧತಿಯ ವಿರುದ್ಧ ಮೊದಲು ಸಂಘಟಿತ ಹೋರಾಟ ಮಾಡಿದ ವ್ಯಕ್ತಿ ಯಾರು?
Jyotiba Phule.
Right answer Jyotiba Phule. ಮೊದಲನೇ ಪ್ರಶ್ನೆ ಹರ್ಬರ್ಟ್ ಸ್ಪೆನ್ಸರ್ ಅವರ ತಂಡದವರಿಗೆ.